ಹೇಗಿದ್ದೀರಾ? ಅಷ್ಟು ದೂರದಿಂದ ಬರ್ಬೇಕಾದ್ರೆ ಫಸ್ಟ್ ಕಾಣಿಸಿದ್ದು ಈ ಫ್ಲಡ್ ಲೈಟ್ಸ್, ಹಾಗೆ ನಮ್ಮ ಅಪ್ಪು ಸರ್ ಅವರ ಕಟ್ಔಟ್. ಅಂಡ್ ಆಕ್ಚುಲಿ ಗೊತ್ತಿರ್ಲಿಲ್ಲ ಇಷ್ಟು ಜನ ಸೇರಿರ್ತಾರೆ ಅಥವಾ ಕಾರ್ಯಕ್ರಮ ಹೇಗಿರುತ್ತೆ ಅಂತ. ತುಂಬಾ ಖುಷಿ ಆಗ್ತದೆ. ಅಂಡ್ ನನ್ನ ಮೂವಿ ಟೀಮ್ ಜೊತೆ ಬಂದಿರೋದು ಅನದರ್ ಲೆವೆಲ್ ಎಕ್ಸೈಟ್ಮೆಂಟ್. ಈಗ ಆಲ್ರೆಡಿ ಪೋಸ್ಟರ್ ನೋಡಿದೀರಾ ನೀವು. ಅಂಡ್ ಹೇಳ್ಬೇಕಂದ್ರೆ ಇದು ನನ್ನ ಮೊದಲ ಸಿನಿಮಾ ಆಗುತ್ತೆ. ಅದಕ್ಕೊಂದ್ಸತಿ ಜೋರಾಗಿ ಚಪ್ಪಳಿ ತಟ್ಟಿ. Thank you, thank you so much. ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಈ ನನ್ನ ಫಸ್ಟ್ ಸಿನಿಮಾದಲ್ಲಿ ರವಿ ಸರ್ ಇದ್ದಾರೆ. ಅಂಡ್ ಸುಧೀಂದ್ರ ಸರ್ಗೆ thank you ಹೇಳಕ್ ಇಷ್ಟಪಡ್ತೀನಿ. ಪಾತ್ರನ ನಾನು ಹೇಗೆ ಮಾಡಿದ್ದೀನಿ, ನನಗೆ ಅದು ಎಷ್ಟು ಮಟ್ಟಿಗೆ ಸೂಟ್ ಆಗಿದೆ, ಅದು ನಿಮಗೆ ಎಷ್ಟು ಮಟ್ಟಿಗೆ ಇಷ್ಟ ಆಗುತ್ತೆ ಅನ್ನೋದು ನಿಮಗೆ ಬಿಟ್ಟಿದೆ. ಬಟ್ ಈ ಅವಕಾಶ ಕೊಟ್ಟಿರೋದಕ್ಕೆ ಸರ್ಗೆ thank you ಹೇಳ್ತೀನಿ. ಆ್ಯಂಡ್ ಆಂಡಿ ಸರ್ಗೆ thank you. And both the lead actors Raghu ಹಾಗೆ ಸೋನಲ್ ಅವರು, it was a pleasure working with them. ಅವ್ರ ಜೊತೆ ಕೆಲಸ ಮಾಡೋದಕ್ಕೆ ನಾನು ಅನ್ಕೊಂಡು ಇರಲಿಲ್ಲ ಈ ಥರ ಎಲ್ಲ ನಡೆಯುತ್ತೆ ಒಂದು ದಿನ ನನ್ನ ಜೀವನದಲ್ಲಿ ಅಂತ. ತುಂಬಾ ಖುಷಿ ಆಗ್ತಾ ಇದೆ. ಅಂಡ್ ರಾಜೇಶ್ ಸರ್, ಸುಜಯ್ ಸರ್ ಎಲ್ಲ ಇದ್ರೆ ಆ ಸೆಟ್ ಅಲ್ಲಿ ಇರುವಂತಹ ಎನರ್ಜಿನೇ ಬೇರೆ. ಇವಾಗ ಏನಿದ್ರು ತೆರೆ ಮೇಲೆ ಬಂದ್ಮೇಲೆ ನೀವ್ ನೋಡಿ ಹೇಳ್ಬೇಕು ನಿಮ್ಗೆ ಎಷ್ಟು ಇಷ್ಟ ಆಗ್ತಾ ಇದೆ ಅಂತ. ಫಸ್ಟ್ ಟೈಮ್ ಸಿನಿಮಾದಲ್ಲಿ ಮಾಡ್ತಾ ಇದ್ದೀನಿ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತೀರಿ, ಏನಂತೀರಾ? ನಾನು ಮಧ್ಯಾಹ್ನದಿಂದ ಊಟ ಮಾಡಿಲ್ಲ, ನಾನೇ ಇಷ್ಟು ಜೋರಾಗಿ ಮಾತಾಡ್ತಾ ಇದ್ದೀನಿ. ಇಷ್ಟು ಜನ ಇದ್ದೀರಾ, ನನ್ ವಾಯ್ಸ್ ಒಂಚೂರು ಮ್ಯಾಚ್ ಮಾಡಿ.
ಮೇಡಮ್, ನೀವ್ ಹಂಗೆಲ್ಲ ಏನಂತೀರಾ ಅಂತ ಕೇಳಿದ್ರೆ ಹುಡುಗರು ಹೇಳ್ತಾರೆ, ಮೇಡಮ್ ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು, ಈ ಮರ ಎಲ್ಲ ಯಾಕೆ, ಏನಂತೀರಾ ಅಂತ ಹೇಳ್ತಾರೆ.
ದೇವ್ರು ಏನ ಅದನ್ನ ನೋಡಿ ನೋಡಿ ಏನಂತೀರಾ ಅನ್ನೋ ಆಗೋಗಿದೆ ಅಷ್ಟೇ. Thank you so much, thank you everybody, thank you Anushree ಅವರೇ. It's nice meeting you.
Thank you, thank you so much, all the very best. ಈಗ ಅವ್ರು ಹೇಳ್ತಾ ಇದ್ರು ಸೆಟ್ ಅಲ್ಲಿ ಸುಜಯ್ ಸರ್.
ಹೇಗಿದ್ದೀರಾ? ಅಷ್ಟು ದೂರದಿಂದ ಬರ್ಬೇಕಾದ್ರೆ ಫಸ್ಟ್ ಕಾಣಿಸಿದ್ದು ಈ ಫ್ಲಡ್ ಲೈಟ್ಸ್, ಹಾಗೆ ನಮ್ಮ ಅಪ್ಪು ಸರ್ ಅವರ ಕಟ್ಔಟ್. ಅಂಡ್ ಆಕ್ಚುಲಿ ಗೊತ್ತಿರ್ಲಿಲ್ಲ ಇಷ್ಟು ಜನ ಸೇರಿರ್ತಾರೆ ಅಥವಾ ಕಾರ್ಯಕ್ರಮ ಹೇಗಿರುತ್ತೆ ಅಂತ. ತುಂಬಾ ಖುಷಿ ಆಗ್ತದೆ. ಅಂಡ್ ನನ್ನ ಮೂವಿ ಟೀಮ್ ಜೊತೆ ಬಂದಿರೋದು ಅನದರ್ ಲೆವೆಲ್ ಎಕ್ಸೈಟ್ಮೆಂಟ್. ಈಗ ಆಲ್ರೆಡಿ ಪೋಸ್ಟರ್ ನೋಡಿದೀರಾ ನೀವು. ಅಂಡ್ ಹೇಳ್ಬೇಕಂದ್ರೆ ಇದು ನನ್ನ ಮೊದಲ ಸಿನಿಮಾ ಆಗುತ್ತೆ. ಅದಕ್ಕೊಂದ್ಸತಿ ಜೋರಾಗಿ ಚಪ್ಪಳಿ ತಟ್ಟಿ. Thank you, thank you so much. ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಈ ನನ್ನ ಫಸ್ಟ್ ಸಿನಿಮಾದಲ್ಲಿ ರವಿ ಸರ್ ಇದ್ದಾರೆ. ಅಂಡ್ ಸುಧೀಂದ್ರ ಸರ್ಗೆ thank you ಹೇಳಕ್ ಇಷ್ಟಪಡ್ತೀನಿ. ಪಾತ್ರನ ನಾನು ಹೇಗೆ ಮಾಡಿದ್ದೀನಿ, ನನಗೆ ಅದು ಎಷ್ಟು ಮಟ್ಟಿಗೆ ಸೂಟ್ ಆಗಿದೆ, ಅದು ನಿಮಗೆ ಎಷ್ಟು ಮಟ್ಟಿಗೆ ಇಷ್ಟ ಆಗುತ್ತೆ ಅನ್ನೋದು ನಿಮಗೆ ಬಿಟ್ಟಿದೆ. ಬಟ್ ಈ ಅವಕಾಶ ಕೊಟ್ಟಿರೋದಕ್ಕೆ ಸರ್ಗೆ thank you ಹೇಳ್ತೀನಿ. ಆ್ಯಂಡ್ ಆಂಡಿ ಸರ್ಗೆ thank you. And both the lead actors Raghu ಹಾಗೆ ಸೋನಲ್ ಅವರು, it was a pleasure working with them. ಅವ್ರ ಜೊತೆ ಕೆಲಸ ಮಾಡೋದಕ್ಕೆ ನಾನು ಅನ್ಕೊಂಡು ಇರಲಿಲ್ಲ ಈ ಥರ ಎಲ್ಲ ನಡೆಯುತ್ತೆ ಒಂದು ದಿನ ನನ್ನ ಜೀವನದಲ್ಲಿ ಅಂತ. ತುಂಬಾ ಖುಷಿ ಆಗ್ತಾ ಇದೆ. ಅಂಡ್ ರಾಜೇಶ್ ಸರ್, ಸುಜಯ್ ಸರ್ ಎಲ್ಲ ಇದ್ರೆ ಆ ಸೆಟ್ ಅಲ್ಲಿ ಇರುವಂತಹ ಎನರ್ಜಿನೇ ಬೇರೆ.
ಇವಾಗ ಏನಿದ್ರು ತೆರೆ ಮೇಲೆ ಬಂದ್ಮೇಲೆ ನೀವ್ ನೋಡಿ ಹೇಳ್ಬೇಕು ನಿಮ್ಗೆ ಎಷ್ಟು ಇಷ್ಟ ಆಗ್ತಾ ಇದೆ ಅಂತ. ಫಸ್ಟ್ ಟೈಮ್ ಸಿನಿಮಾದಲ್ಲಿ ಮಾಡ್ತಾ ಇದ್ದೀನಿ, ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತೀರಿ, ಏನಂತೀರಾ? ನಾನು ಮಧ್ಯಾಹ್ನದಿಂದ ಊಟ ಮಾಡಿಲ್ಲ, ನಾನೇ ಇಷ್ಟು ಜೋರಾಗಿ ಮಾತಾಡ್ತಾ ಇದ್ದೀನಿ. ಇಷ್ಟು ಜನ ಇದ್ದೀರಾ, ನನ್ ವಾಯ್ಸ್ ಒಂಚೂರು ಮ್ಯಾಚ್ ಮಾಡಿ.
ಮೇಡಮ್, ನೀವ್ ಹಂಗೆಲ್ಲ ಏನಂತೀರಾ ಅಂತ ಕೇಳಿದ್ರೆ ಹುಡುಗರು ಹೇಳ್ತಾರೆ, ಮೇಡಮ್ ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು, ಈ ಮರ ಎಲ್ಲ ಯಾಕೆ, ಏನಂತೀರಾ ಅಂತ ಹೇಳ್ತಾರೆ.
ದೇವ್ರು ಏನ ಅದನ್ನ ನೋಡಿ ನೋಡಿ ಏನಂತೀರಾ ಅನ್ನೋ ಹಂಗ್ ಆಗೋಗಿದೆ ಅಷ್ಟೇ. Thank you so much, thank you everybody, thank you Anushree ಅವರೇ. It's nice meeting you.
Thank you, thank you so much, all the very best. ಈಗ ಅವ್ರು ಹೇಳ್ತಾ ಇದ್ರು ಸೆಟ್ ಅಲ್ಲಿ ಸುಜಯ್ ಸರ್.